Hello, ನಮಸ್ತೆ and welcome to Sharath's journey. ನನ್ನ ಪ್ರೀವಿಯಸ್ ಎಪಿಸೋಡಲ್ಲಿ ನೀವು ನೋಡಿರ್ತೀರ ಸ್ಯಾನ್ ಫ್ರಾನ್ಸಿಸ್ಕೋದಿಂದ ಬೆಂಗಳೂರಿಗೆ ಬಂದಿರೋ journey. Fast forward to Sullia. ಇವತ್ತು ನಾನು ಹೋಗ್ತಿದ್ದೇನೆ ಒಂದು ಹೈಕಿಂಗ್ ಜರ್ನಿಗೆ. ಸೊ ಸುಳ್ಯದಲ್ಲಿ ನಿಮಗೆ ಒಂದು ಸ್ಮಾಲ್ ಹೈಕಿಂಗ್ ಮಾಡಬೇಕಾದ್ರೆ ಎಲ್ಲಿ ಹೋಗ್ಬೋದು ಅಂತ ಒಂದು ತೋರಿಸಲಿಕ್ಕೆ ಈ ಒಂದು ಪ್ರಯತ್ನ. So without any further delay, let's start Sullia hiking episode.
ತುಂಬ ದೊಡ್ಡ ಏನಿಲ್ಲ, around one and half mile hike ಇದೆ ಅಷ್ಟೇ. ಆ, ಹೋಗಿ ಬರಲಿಕ್ಕೆ ಅರೌಂಡ್ ಫಾರ್ಟಿ ಮಿನಿಟ್ಸ್ ಬೇಕಾಗ್ಬೋದು. ಆ್ಯಂಡ್ ಅರ್ಧದಷ್ಟು ರೋಡಲ್ಲೇ ಹೋಗಬೇಕು. ಮೇಲ್ಗಡೆ ಒಂದು ಪಾರ್ಕ್ ಇದೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ಸುಳ್ಯದವರೆಲ್ಲ ಇಲ್ಲಿಗೆ ಬರೋದಂತೆ ಹೈಕಿಂಗ್ ಮಾಡಲಿಕ್ಕೆ. ಹಾಗೆ ನಾನು ತಂಗಿಯನ್ನು ಕರ್ಕೊಂಡ್ಬಂದೇನೆ, she is the guide. ಅಲ್ಲಿ ಮುಂದೆ ಹೋಗ್ತಿದ್ದಾರೆ ನೋಡಿ ಫುಲ್ ಫಾಸ್ಟಾಗಿ. ಸಣ್ಣ ಸಣ್ಣ ಸ್ಕೂಲು, ಫ್ಯಾಕ್ಟ್ರಿ ಈ ಥರದ್ದೆಲ್ಲ ಊರಲ್ಲಿ ನೋಡಲಿಕ್ಕೆ ಗಮ್ಮತ್ತಾಗುತ್ತೆ. ಇದು ಸುಳ್ಯ ಪೇಟೆಯ ಒಂದು ರೋಡ್ ಗಲ್ಲಿ ಥರ ಇದೆ, ಅಲ್ಲಿ ಹೋಗ್ತಿರೋದು. ಇದೊಂದು ಕೋಆಪರೇಟಿವ್ ಸೊಸೈಟಿ. ಆ್ಯಕ್ಚುಲಿ ತುಂಬ ರಶ್ ಏನಿಲ್ಲ, ಖಾಲಿ ಇದೆ. ಅಲ್ಲಿ ನೋಡಿ ಫುಲ್ ಜೋಶಲ್ಲಿ ಹೋಗ್ತಿದ್ದಾರೆ. ಏನು ಇಷ್ಟು ಫಾಸ್ಟಾಗಿ ಹೋಗ್ತಿದ್ದೀರಾ ನೀವು? ಹೌದಾ? I am trying to catch up with you, but ನಾನು ತೋರಿಸ್ಬೇಕಲ್ವಲ್ಲ. ಸಕ್ಕತ್ತಾಗಿದೆ ಪ್ಲೇಸ್, ತುಂಬ ಚೆನ್ನಾಗಿದೆ.
ಯಾ,
ಜನ ಕೂಡ ಇಲ್ಲಲ್ಲ ಪಾರ್ಕಲ್ಲಿ, ಇರ್ಬೋದಾ ಜನ? ಹೌದಾ? ಎಂತ ಹೇಳುದು ಲೇಟಾ ಜನ ಎಲ್ಲ ಇಲ್ಲಿ?
ಆಗಿರ್ಬೋದು.
ಹ್ಮ್ Then we did a good job. ಬೆಳಿಗ್ಗೆ ಬೇಗ ಎದ್ದು ಹೊರಟಿದ್ದೇವೆ. Let's go to the park.
Let's go.
ಏ ನೋಡಿ, ಇದು K V G campus. Okay, full K V G campus ಇರೋದಂತೆ ಇಲ್ಲಿ.
ಅದು medical.
ನೋಡಿ, ಆ ಕಾರ್ನರ್ ಇಂದ ಸ್ಟಾರ್ಟ್ ಆಗುತ್ತೆ. ಆ ಕಾರ್ನರ್ ಸ್ಟಾರ್ಟ್ ಆಗಿ ಇಲ್ಲಿಂದ ಫುಲ್ ಕೆ ವಿ ಜಿ campus. ಅಲ್ಲಿ ನಿಮ್ಗೆ ಪಾರ್ಕ್ ತರ ಕಾಣಿಸ್ತಾ ಉಂಟು. I think it is a park belonging to K V G. Ultimate. ಇದು ತುಂಬಾ ಫೇಮಸ್ ಈ ಕೆ ವಿ ಜಿ ಕ್ಯಾಂಪಸ್. ಇಲ್ಲಿ ಮೆಡಿಕಲ್, ಆಮೇಲೆ ಇಂಜಿನಿಯರಿಂಗ್, ಡೆಂಟಲ್ ಇದೆಯಾ ಇಲ್ಲಿ? ಡೆಂಟಲ್ ಸಹ ಇದೆ. ಸೊ ಅದೆಲ್ಲ ಸೇರಿ ಒಂದು ಕ್ಯಾಂಪಸ್. ಹಾಗೆ ಇದರ ಸೈಡ್ ಅಲ್ಲೇ ನಾವು ಹೇಗೆ ಹೋಗ್ಬೇಕು ಹೈಕಿಂಗ್ ಮಾಡ್ಲಿಕ್ಕೆ. ಸ್ವಲ್ಪ ಎಲಿವೇಶನ್ ಇದೆ ಇಲ್ಲಿ. ರೋಡ್ ನಿಮ್ಗೆ ಕಾಣಿಸ್ತಾ ಇಲ್ಲೋ ಗೊತ್ತಿಲ್ಲ. ಅಲ್ಲಿ ಮೇಲೆ ಹತ್ಕೊಂಡು ಹೋಗ್ತಾ ಇದೆ ರೋಡ್. ಸ್ಟೆಪ್ಪಲ್ಲಿ ಹತ್ಕೊಂಡು ಹೋಗೋದಾದ್ರೆ ಒಳ್ಳೆ ಇತ್ತು. ಓಕೆ, ಇದು ಹಿಂದ್ಗಡೆಯಿಂದ ವ್ಯೂ ನೋಡಿ campus. This is the medical college. ಮುಂದ್ಗಡೆ ಇದ್ದಿದ್ದು ಇಂಜಿನಿಯರಿಂಗ್ ಕಾಲೇಜ್. ಇವರದ್ದು ಆಯುರ್ವೇದ ಕಾಲೇಜ್ ಕೂಡ ಇದೆ, ಬಟ್ ಅದು ಸ್ವಲ್ಪ ಬೇರೆ ಕಡೆ ಇದೆ. ಅಂಡ್ ಅಲ್ಲಿ ಹಿಂದ್ಗಡೆ ನೋಡಿ ಬ್ಯಾಕ್ ಗ್ರೌಂಡ್, ಒಳ್ಳೆ ಫಾಗ್ ಮುಚ್ಚಿರುವ ಆ, ಗುಡ್ಡ. ಬಟ್ ಇಲ್ಲಿಂದ ಸರಿ ಕಾಣಿಸ್ತಿಲ್ಲ. ಮೇ ಬಿ ಮೇಲಿಂದ ಕಾಣಿಸ್ಬೋದಾ ಅಂತ. ಮೇಲಿಂದ ಕಾಣ್ಬೋದಾ? ಈ ಕಡೆ ಲೆಫ್ಟ್ ಸೈಡ್ ಫುಲ್ ಗುಡ್ಡೆ ಇದೆ, ಅದರಲ್ಲೇ ಮನೆ ಕಟ್ಟಿದ್ದಾರೆ. ಆಕ್ಚುಲಿ ಹೇಗೆ ಕಟ್ಟಿದಾರೋ ಗೊತ್ತಿಲ್ಲ, ಫೌಂಡೇಶನ್ ಎಲ್ಲ. ಈ ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ಗುಡ್ಡೆ ಮೇಲೆ ಕಟ್ಟುವ ಮನೆಗಳ ತರ. ಅಲ್ಲಿ ಶೋ you. ನೋಡಿ, ಇದು ಗುಡ್ಡೆ ಹೀಗಿರೋದು, ಅದಕ್ಕೆ ಪ್ಯಾರಲ್ ಆಗಿ ಈ ತರ ಮನೆಗಳು. ಇಂಪ್ರೆಸಿವ್. ಎಂತ ಆಗ್ಲಿಕ್ಕಿಲ್ಲಲ್ಲ. ಎನಿವೆ, ಇದೆಲ್ಲ ದೊಡ್ಡ ದೊಡ್ಡ ಮನೆ ನೋಡು. ಇಂಜಿನಿಯರ್ ಒಳ್ಳೆ ತಲೆ ಯೂಸ್ ಮಾಡಿದ್ದಾರೆ ಇದನ್ನೆಲ್ಲ ಕಟ್ಟಲಿಕ್ಕೆ. ಅಲ್ಲಿಂದ ಡಾಗಿ ಕಾಯ್ತಾ ಉಂಟು welcome ಮಾಡ್ಲಿಕ್ಕೆ.
ಇಲ್ಲಿ ಸೈಡಲ್ಲಿ ಸ್ವಲ್ಪ ಕಾಣಿಸ್ತಾ ಇದೆ ಗುಡ್ಡೆ. ಆ ಗುಡ್ಡೆಗೆ ಹೆಸರೆಂತಾದ್ರೂ ಇದೆ ಇಲ್ಲಲ್ಲ? ಫುಲ್ ಅಲ್ಲಿಂದ ಇಲ್ಲಿವರೆಗೂ is a range of mountain. Fog ಒಂದು ಕೂತಿದೆ ಅದ್ರ ಮೇಲ್ಗಡೆ. ಇಲ್ಲಿಂದ ಕೆ ವಿ ಜಿ ಕ್ಯಾಂಪಸ್ ಕಾಣ್ತಾ ಇದೆ. ಜಿ ಪಿ ಎಸ್ ಮ್ಯಾಪ್ ಸ್ವಲ್ಪ ಕೈ ಕೊಟ್ಟಿದೆ, ಅದಕ್ಕೆ ಒಬ್ಬರ ಹತ್ರ ನಾವು ದಾರಿ ಕೇಳಿ ಇವಾಗ ಹೋಗ್ತಿದ್ದೇವೆ. Hopefully we are going in the right way. ಹಂಗೆ ನೀನು ಸೇರಿ ಸರಿ ಮಾಡಾಯ್ತಲ್ಲ.
Okay, in the future.
Yeah, ಇಲ್ಲಿ ಲೆಫ್ಟಾ ಸ್ಟ್ರೈಟಾ? ಸ್ಟ್ರೈಟ್ ಆದ್ರೆ ಕೆಳಗೆ ಹೋಗ್ತದೆ, ಮೇ ಬಿ ಇದಿರ್ಬೋದು ಅಂತ. ಹಾಂ, because ಆ ಕಡೆಯಿಂದ ಹೋದರೆ ಮತ್ತೆ ಕೆಳಗೆ ಹೋಗುತ್ತೆ ಅದು. ಸೊ ಒಂದು ಒಳ್ಳೆ ವ್ಯೂ ಇದೆ. Let me zoom in little bit. Kurunji ಹೇಳ್ರೆ ಅವರ ಹೆಸರಲ್ಲ, ಗೌ ಗೌಡ್ರದ್ದು Founder, K V G ಎಲ್ಲ ಇದು ಮಾಡಿದವರು.
Founder.
ಸೊ ಅವರದ್ದೇ ಪಾರ್ಕಾ?
Guruji.
ಓ, ಕೆ ವಿ ಜಿ ಅಂದರೆ ಕುರುಂಜಿ ವೆಂಕಟರಮಣ ಗೌಡ ಅಂತ. ಬಟ್ ಇದು ಅವರದ್ದೇ ಪಾರ್ಕ್, ಅವರೇ ಸೆಟಪ್ ಮಾಡಿದ್ದು. ಈ ಜಾಗದಲ್ಲಿ ಕುರುಂಜಿ ಅಂತ ತುಂಬಾ ಫೇಮಸ್ ಅಲ್ವಾ? ಇದು ಕುರುಂಜಿ ಗುಡ್ಡೆಯ park. I think we are at the summit hopefully.
Okay, visiting hour eight A M to seven P M.
Oh no, ಬೇಗ ಬಂದ್ರೆ ಇದೇ ಪ್ರಾಬ್ಲಮ್. ಜನ ಅದಕ್ಕೆ ಇರ್ಲಿಲ್ಲ ಇಲ್ಲಿ. ಸ್ವಲ್ಪ ಜಾಸ್ತಿ ಬುತ್ತಿ ಉಪಯೋಗಿಸಿದ್ರೆ ಹೀಗೆ ಆಗುದು ನೋಡಿ. ಎಂಟು ಗಂಟೆಗೆ ಓಪನ್ ಆಗುದಂತೆ. ನಾವೆಂತ ಮಾಡುದು? ಎಂಟು ಗಂಟೆವರೆಗೆ ಏನು ಭಜನೆ ಮಾಡುದಾ? ಎಲ್ಲಿ ಓಪನ್? ಓ, ಓಪನ್ ಇದೆ, ಗೇಟ್ ಅಂತ ಏನು ಇಲ್ಲ. What a timing. Okay, ಇವಾಗ ಒಂದು ಸೈರನ್ ಹೊಡೆದಿರೋದು. ಓಕೆ, ಅದು ಕೆ ವಿ ಜಿ ಕ್ಯಾಂಪಸ್ ಅಂತ. ಅದರಲ್ಲಿ ಏನು ಸೈರನ್ ಏನಕ್ಕೆ ಹೊಡೆಯೋದು? ಅದು ಟೈಮ್ ಗೊತ್ತಾಗ್ಲಿಕ್ಕ?
Ah, each hour it will.
O, each hour. So ಆ ಕ್ಯಾಂಪಸ್ ಅಲ್ಲಿ ಇವಾಗ ಸೈರನ್ ಆಗಿರೋದು. And at the same time we have also reach the summit. ಇದು ಪಾರ್ಕ್ ಎಂಟು ಗಂಟೆವರೆಗೂ ಕ್ಲೋಸ್ ಅಂತಿದೆ, ಬಟ್ let's go ಇನ್ ಅಲ್ವಾ? ಗೇಟ್ ಏನೂ ಇಲ್ಲ. ಓಕೆ, ಗ್ರ್ಯಾಂಡ್ ಆಗಿ ಎಂಟ್ರಿ ಕೊಡುವ. ಇಲ್ಲೆಲ್ಲ ಪಾಚಿ ಬೆಳೆದಿದೆ ಮಳೆಯಿಂದಾಗಿ ನೋಡಿ, ಈ ಥರ ಇದೆ, ಜಾರುವ ಚಾನ್ಸಸ್ ಉಂಟು. ಓ, ಇದೊಂದು ಫ್ಲವರ್. ಓ, ಈ ಗಿಡದಿಂದ ಬಿದ್ದದ್ದು ಫ್ಲವರ್. ಸ್ವಾಗತ ಮಾಡಲಿಕ್ಕೆ ಇಲ್ಲಿ ಸಹ ಅದೇ ಉಂಟು ನೋಡಿ. ಬ್ಯೂಟಿಫುಲ್. ಇದೆಲ್ಲ ನಮ್ಮ ಊರಲ್ಲಿ ಮಾತ್ರ ಕಾಣ್ಲಿಕ್ಕೆ ಸಿಗೋದು ಈ ಥರದ್ದೆಲ್ಲ. ಸಮ್ಮಿಟ್ ಆಫ್ ಕುರುಂಜಿ ಗುಡ್ಡೆ. ಅಲ್ಲಿಂದ ನಾವು ಹತ್ತಿಕೊಂಡು ಮೇಲೆ ಬಂದಿದ್ದು. This feels like the summit and park as well. ಮಕ್ಕಳಿಗೆಲ್ಲ ಆಡಲಿಕ್ಕೆ ಸ್ವಿಂಗ್, ಆಮೇಲೆ ಸೀಸಾ ಆ ಥರದ್ದೆಲ್ಲ ಇಲ್ಲಿ ಇಟ್ಟಿದ್ದಾರೆ. ಆ್ಯಂಡ್ ಮೇಲ್ಗಡೆ ಕ್ರೀಡಾಂಗಣ, ಒಳಾಂಗಣ ಕ್ರೀಡಾಂಗಣ. So things like badminton, table tennis ಆ ಥರದ್ದೆಲ್ಲ ಅಲ್ಲಿರ್ಬೋದು. You can call this like a summit. Let's give you the view. I think ಇಲ್ಲಿಂದ ಒಂದು ವ್ಯೂ ಇದೆ. ಆಗಲೇ ನಾವು ಕೆಳಗಿಂದ ನೋಡಿದ್ದು, ಇದು ಮೇಲ್ಗಡೆ ಸಮ್ಮಿಟಿಂದ ವ್ಯೂ. ಅದೇ ಮೌಂಟೇನ್, ಅದೇ ಕೆ ವಿ ಜಿ ಕ್ಯಾಂಪಸ್ ಆ ಕಡೆ. ಗುಡ್ಡ ಆಲ್ಮೋಸ್ಟ್ ಅರ್ಧ ಕವರ್ ಆಗಿದೆ ಫಾಗಲ್ಲಿ.
We totally forgot the other side. So ಅವಾಗಲೇ ನೋಡಿದ್ದು ರೈಟ್ ಸೈಡಿನ ಮೌಂಟೇನ್ ವ್ಯೂ ಇಲ್ಲಿಂದ ಇನ್ನೂ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಫಾಗ್ ಮೂವ್ ಆಗ್ತಾ ಇದೆ ಅಲ್ಲ ಫಾಸ್ಟ್ ಆಗಿ. ದೇ ಅದಕ್ಕೆ ಅವ್ರು ಏಯ್ಟ್ ಓ ಕ್ಲಾಕ್ ಅಂತ ಹೇಳಿದ್ರು, ನಾವೇ ಅರ್ಜೆಂಟ್ ಮಾಡಿ ಬಂದದ್ದು. Okay, so this is the Sullia indoor stadium, ಒಳಾಂಗಣ ಕ್ರೀಡಾಂಗಣ. ಇಲ್ಲಿ ಬ್ಯಾಡ್ಮಿಂಟನ್ ಆಡ್ತಿದ್ದಾರೆ ಆಲ್ರೆಡಿ ಜನ ಬಂದು. I think this vehicle. ಇದಕ್ಕೆ ಸಬ್ಸ್ಕ್ರಿಪ್ಷನ್ ಅವ್ರು ಬೇಕಾ ಇಲ್ಲಿ ಆಡಲಿಕ್ಕೆ? Let's just explore. ಎರಡು ಕೋರ್ಟ್ ಇದೆ ಇಲ್ಲಿ. Think you have to rent this court and then you can play. Washroom, the entry. Bye. ಏನು ಕಾಣಿಸ್ತಿಲ್ಲ ಈಗ. Just went inside the badminton court. ಇವಾಗ ಹೊರಗಡೆ ಬಂದ ತಕ್ಷಣ ಎಲ್ಲ ಕವರ್ ಆಗಿದೆ ಫಾಗಲ್ಲಿ. We thought it will clear up, but ಇನ್ನು ಜಾಸ್ತಿನೇ ಫಾಗ್ ಬಂದಿದೆ ಆ ಕಡೆ. ನಾವು it is time to head back. Okay, we are descending quite fast ನಾವು, ಯಾಕಂದರೆ ಕೆಳಗೆ ಹೋಗೋದು ಸ್ವಲ್ಪ ಈಸಿ. ಆ್ಯಂಡ್ ಇದೆಲ್ಲ ನೋಡಿ ಆಗಿದೆ, ಸೊ ಫಾಸ್ಟಾಗಿ ಕೆಳಗಡೆ fast forward to Sullia Pete. Let's go. Doggy ಕಾಯ್ತಾ ಇದೆ. ಆವಾಗ ಹೋಗ್ಬೇಕಾದ್ರೆ ಮಿಡ್ಲಲ್ಲಿ ಸ್ವಲ್ಪ ಸೈಡ್ ಹೋಗಿದೆ, ಮೇ ಬಿ ವೆಹಿಕಲ್ ಬಂದಿರ್ಬೋದು. ಓ Friend ಇಲ್ಲಿದೆ,
Oh, okay. Hi.
ಬಂತು ನೋಡಿ, ಫಾಲೋ ಮಾಡ್ಕೊಂಡು ಅಷ್ಟೇ. Just brisk of a noise and they are friends. ಇದೀಗ ಸುಳ್ಯವರೆಗೆ ಬಕ್ಕಾಡಿ. ನಮ್ಮ ಹಿಂದೆ ಒಂದು ನಾಯಿ ಬರ್ತಾ ಇದೆ ನೋಡಿ. Is not giving up. ಅಲ್ಲಲ್ಲಿ ಸೆಂಟ್ ಹಾಕಿ ಹಿಂದೆ ಬರೋ ಪ್ಲ್ಯಾನ್ ಇವಾಗ. ನಾನು ಸುಮ್ಮನೆ ಹಂಗೆ ಒಂದು ಎಕ್ಸ್ಪ್ರೆಷನ್ ಕೊಟ್ಟೆ, ಅದಕ್ಕೆ ಅಟ್ರಾಕ್ಟ್ ಆಗಿ ಇವಾಗ ಹಿಂದಿಂದ ಹಿಂದಿಂದ ಬರ್ತಾ ಇದೆ. ಅಲ್ಲೊಂದು ಕ್ಯಾಟ್ ಬೇರೆ ಇದೆ. ಇದು ಎಂತ ಇದು? Bank bank credit cooperative society.
ಅಲ್ಲ, something. Okay.
Society ಒಳಗಡೆ ಎರಡು ಬೆಕ್ಕಿನ ಮರಿ, ಲಿಟಲ್ ಕಿಟನ್ಸ್. ಒಂದು ಇಲ್ಲಿದೆ, ಇಲ್ಲಿ ಒಂದಿದೆ ನೋಡಿ, ಹೇಗೆ ಕಾವಲು ಕುತ್ಕೊಂಡು ನೋಡ್ತಾ ಇದೆ ಇಲ್ಲೇ.
That is so cute.
ಇವು ಕೂತಿರೋದು ಮಾತ್ರ ಸಖತ್ತಾಗಿ ಎಡ್ಜಲ್ಲಿ. ಅವರ ಅಮ್ಮ ಅಲ್ಲಿದೆ ನೋಡಿ, ಮರಿ ಹಾಕಿ ಇಲ್ಲಿ ಹಾಕಿರೋದು. ಒಂದು ಒಂದು ಬೆಕ್ಕಿನ ಮರಿ ಅಲ್ಲಿದೆ, ಅದಕ್ಕೂ ಕಿಟನ್ಸ್ ಹಾಕಿದೆ. K V G town hall ಅಷ್ಟೊಂದು ಹೊಸ ಹಾಲ್ ಏನಲ್ಲ, ಫಂಕ್ಷನ್ ಮಾಡುವಾಗಿಲ್ಲ, ಸ್ವಲ್ಪ ಹಳೇದಾಗಿದೆ. ಲೈಕ್ the junction, ನಾವು ಪನ್ನೆಬೀಡು ಶ್ರೀ ಭಗವತಿ ಮಹಾದ್ವಾರದಲ್ಲಿ ಲೆಫ್ಟ್ ತಗೊಂಡಿದ್ದು. And this is the main road. ಇಲ್ಲಿಂದ ಹೋದರೆ ಹೈಕಿಂಗ್ ಟ್ರೈಲ್ ಸಿಗ್ತದೆ all the way to the left. ಈ ಕಡೆ is the main road. ಇಲ್ಲಿ ಲೆಫ್ಟ್ ಅಂತ ತಗೊಂಡ್ರೆ ಆ ನೋಡಿದ ಆರ್ಚ್ಗೆ ಹೋಗುತ್ತೆ. But K V G Ayurveda college ಅಂತ ಹೇಳ್ತಿದ್ನಲ್ಲ, ಅದು ಆ ಕಡೆ ಇರೋದು. ಈ ಕಡೆ ಸ್ಟ್ರೈಟಾಗಿ ಹೋದರೆ ಚೆನ್ನಕೇಶವ ಟೆಂಪಲ್ಗೆ ಹೋಗುತ್ತೆ. ಅದು ಪೇಟೆ ಕಡೆಗೆ, ನಾವಿವಾಗ ಮನೆ ಕಡೆಗೆ. That was it about the hike, a small hike in the downtown Sullia area. If you want to do it, I will attach the map in the description. And thanks for watching this video. Until we meet next time. Bye.